ಮಾಡಿ ಸ್ವಲ್ಪ. ಆದ ಅಂದರೆ ತೀರಾ ರೆಸ್ಟ್ಗೆ ಹೋಗಬೇಡಿ, ಆ್ಯಕ್ಟಿವ್ ಆಗಿರಿ, ಒಂದಲ್ಲ ಒಂದು ಮಾಡ್ತಾ ಆ್ಯಕ್ಟಿವ್ ಆಗಿರಿ. ಅನಿತಾ ಕೇಳ್ತೀರೆ ಫುಡ್ ಅಂತ. ಓ ಆಯಿತು ಸಿಸ್ಟರ್, ಆಯಿತು. ನಿಮ್ಮದಾಗಿದೆಯಾ ಟಿಫನು? ಸಪೋರ್ಟ್ಗೆ ಚಿಹ್ನೆ ಹಾಕ್ತಿದ್ದಾರೆ Anita. Thank you sister, thank you. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ. Like done eleven, thank you Anita, thank you. ನೀವೊಂಥರ ಪಕ್ಷಿ ಇದ್ದಂಗೆ, ಯಾಕೆಂದರೆ ಟ್ರಾವೆಲ್ ಮಾಡ್ತಾ ಇರ್ತೀರ ಪಕ್ಷಿ. ಶಿವಕುಮಾರ್ ಹೊಟ್ಟೆ ಪಾಡಪ್ಪ, ನಾನು ಎಂಜಾಯ್ ಮಾಡೋಕ್ಕೆ ಹೋಗಲ್ಲ, ಹೊಟ್ಟೆ ಪಾಡು. ಸಪೋರ್ಟ್ ಇದೆ. ರಾಜೇಂದ್ರ ದೇಸಾಯಿ ಬಂದರು ಸಪೋರ್ಟ್ ಸಪೋರ್ಟ್ ಅಂತ ಹೇಳ್ತಾರೆ. Thank you brother, thank you. ಆರೋ ಅಕ್ಕಿ ನಾನಲ್ಲ, ಹೊಟ್ಟೆಪಾಡಿಗಾಗಿ ಪ್ರಯಾಣ ಅಷ್ಟೇ, ಕೇವಲ ಪಯಣಿಗಳು ನಾನು. ಪಕ್ಷಿ ಹೇಳ್ಬಿಟ್ರಲ್ಲಪ್ಪ ನನಗೆ. ಎಂಜಾಯ್ ಮಾಡೋಕ್ಕೋದ್ರೆ ಆರೋ ಅಕ್ಕಿ ನಿಜ, ಬಟ್ ಹೊಟ್ಟೆಪಾಡಿನ ಅಕ್ಕಿ ನಾನು. ಸಾಧ್ಯ ಆದರೆ ನಾನು ನಾನಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಕೆಲಸ, ಮಕ್ಕಳ ಪರ ಕೆಲಸ ಮಾಡ್ತಿರುವಂಥ ಅದ್ಭುತ ವ್ಯಕ್ತಿತ್ವ ಇರುವ ಒಬ್ಬ ವ್ಯಕ್ತಿ ಪರಿಚಯನ ನಿಮಗೆ ಶೀಘ್ರದಲ್ಲಿ ಮಂಗಳೂರಿನಲ್ಲಿ ಮಾಡಿಸ್ತೀನಿ. ಸೊ ನನ್ನ ಪ್ರಾಜೆಕ್ಟ್ ಅವರು ಪ್ರೆಸಿಡೆಂಟು, ಅಂದರೆ ನನ್ನ ಟೀಮ್ ಪ್ರೆಸಿಡೆಂಟು. ಸೊ ತುಂಬ ಅವ್ರ ವ್ಯಕ್ತಿತ್ವನ ಹೇಳೋದಕ್ಕಾಗೋದಿಲ್ಲ, ತುಂಬ ಅದ್ಭುತವಾದಂಥ ವ್ಯಕ್ತಿ, ಹಾರ್ಟ್ಲಿ ಗುಡ್ ಪರ್ಸನ್ನು. ಅದರಲ್ಲೂ ಮಕ್ಕಳ ಪರ ತುಂಬ ಕೆಲಸ ಮಾಡ್ತಿದ್ದಾರೆ, ತುಂಬಾ ಕೆಲಸ. ನಾವು ಅವ್ರ ಮುಂದೆ ಒಂದು ಸಣ್ಣ ಕಣದಲ್ಲಿ ನೂರು ಪಟ್ಟಲ್ಲಿ ಒಂದು ಸಣ್ಣ ಕಣ ನಾನು ಅಷ್ಟೇ. ಅವ್ರು ಮಾಡೋ ಕೆಲಸ ಅಷ್ಟು ಮೇರು ವ್ಯಕ್ತಿತ್ವ ಇರುವಂಥ, ತೀರ ಸಾಧಾರಣ ವ್ಯಕ್ತಿತ್ವ ಥರ ಕಾಣಿಸುವಂಥ ಮೇರು ಪರ್ವತದ ವ್ಯಕ್ತಿತ್ವದ ವ್ಯಕ್ತಿನ ನಿಮ್ಮ ಮುಂದೆ ತರ್ತೀನಿ. C twenty two or twenty ತ್ರೀಗೆ ಅವ್ರದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಪಕ್ಷಿನೂ ಆಹಾರ ಹುಡುಕುತ್ತವೆ. ಹೌದು ಶಿವಕುಮಾರ್, ನಿಜ. ಬದುಕೋಕ್ಕೋಸ್ಕರ ಬದುಕಿನ ಬವಣೆಗಳು ಎಲ್ರದೂ. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಪರಸ್ಪರ ಒಬ್ರಿಗೊಬ್ರು ಕನೆಕ್ಟ್ ಆಗಿ ಪ್ಲೀಸ್.
ಯಾರು ಇಲ್ವಾ? ಲೈವ್ ಎಂಡ್ ಮಾಡ್ಲಾ? ಹತ್ತು ಮುಕ್ಕಾಲು, ಇನ್ನು ಕಾಲು ಗಂಟೆ ಇದೆ ಕಾಲಾವಕಾಶ. ನಮ್ಮ ಮೈಂಡ್ ಯಾವ ಥರ ಓಡುತ್ತೆ ಅಂದರೆ ಬುಕ್ ಓದಿ ಓದಿ ಆನ್ಸರ್ ಟಕ್ ಅಂತ ಹುಡುಕುತ್ತಾ ಮೈಂಡ್ ಸೆಟ್ ಹುಡುಕುತ್ತೆ. ಹೌದು, ಬರಹಗಾರರು ಹಾಗೆ. ಬಟ್ ನಾನು ನಿಮ್ಮಷ್ಟು ಫಾಸ್ಟ್ ಇಲ್ಲ ಬ್ರದರ್, ಸ್ಲೋ ನಾನು, ಟ್ಯೂಬ್ ಲೈಟು. ನಮ್ಮ ಮನೇಲೆಲ್ಲ ನನಗೆ ಟ್ಯೂಬ್ ಲೈಟ್ ಅಂತಾರೆ ನಮ್ಮ ಮನೆಯವರೆಲ್ಲ. ಆ್ಯಕ್ಟಿವ್ ಇಲ್ಲ, ಸ್ಲೋ ನೀನು, ಸ್ಲೋ ನೀನು ಅಂತ. ಅವರೆಲ್ಲ ಸಖತ್ ಫಾಸ್ಟ್ ಇದ್ದಾರೆ, ನಾನು ಅವ್ರ ಮುಂದೆ ಏನೇನು ಅಲ್ಲ. ಯಾರೇ ಹೊಸ್ದಾಗಿ ಕನೆಕ್ಟ್ ಆಗಿದ್ದೀರಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹೆಂಗಾಗಿದೆ ನನಗೆ ಈ ಬಯಲ್ಟ್ ಆಗ್ಬಿಟ್ಟಿದೆ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ ಅನ್ನುವಂಥದ್ದು. ನಿಮ್ಮ ಕವನಗಳು ಕೇಳಿದೆ ಅಮ್ಮ ಒಂದೂವರೆ ಗಂಟೆ ಫೇಸ್ಬುಕ್ನಲ್ಲಿ. ಅಯ್ಯೋ ಬ್ರದರ್, ನೀವು ಯೂಟ್ಯೂಬಲ್ಲೂ ಕೇಳಿ, ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಅಟ್ಲೀಸ್ಟ್ ವಾಚ್ ಅವರಾರು ಓಡುತ್ತೆ. ಫೇಸ್ಬುಕ್ಕಲ್ಲಿ ಕೇಳಬೇಡಿ ಕವನಗಳನ್ನ, ಇಲ್ಲ ಹಾಕಿರೋದೇ ಅಲ್ಲ ಹಾಕಿರೋದು, ಯೂಟ್ಯೂಬಲ್ಲಿ ನೋಡಪ್ಪ ಪ್ಲೀಸ್. ಸಾರಿ, ತಮಾಷೆ ಮಾಡಿದೆ. ಫೇಸ್ಬುಕ್ ಇದು ಯೂಟ್ಯೂಬಲ್ಲಿ ಇದೆ, ಯೂಟ್ಯೂಬಲ್ಲಿ ಹಾಕಾದ್ಮೇಲೆ ಜಸ್ಟ್ ಅಲ್ಲಿ ವೀಡಿಯೋ ಹಾಕಿದ್ದೀನಿ, ಇಲ್ಲಿ ನಾನು ಯೂಟ್ಯೂಬಲ್ಲಿ ಹಾಕಿರೋದು. ಬೆಟ್ಟದ ಓಕೆ ಅಂತ ಹೇಳ್ತೀರಿ, okay okay, thank you brother, thank you. ಬೆಟ್ಟದ ಹೂವು ಸರ್ ಕನೆಕ್ಟ್ ಪ್ಲೀಸ್ ಕನೆಕ್ಟ್ ಅಂತಿದ್ದಾರೆ ಕಾನ್ಸೆಪ್ಟ್ ಅವರು. ಪ್ಲೀಸ್ ಕನೆಕ್ಟ್ ಆಗಿ ಕಾನ್ಸೆಪ್ಟ್ಗೆ ಶಿವಕುಮಾರ್, ನನ್ನ ಪರವಾಗಿ ಕಾನ್ಸೆಪ್ಟ್ಗೆ ಕನೆಕ್ಟ್ ಆಗಿ ಶಿವಕುಮಾರ್. ಯಾರೆಲ್ಲ ಹೊಸ ಇನ್ನೂ ಕನೆಕ್ಟ್ ಆಗಿಲ್ವೋ ಪರಸ್ಪರ ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ, ಎಲ್ಲರೂ ಒಟ್ಟೊಟ್ಟಿಗೆ ಸಾಗೋಣ.